Darshan ಆರಾಮಾಗಿ ಈಗ ಥಾಯ್ಲೆಂಡ್ನಲ್ಲಿದ್ದಾರೆ. ಡೆವಿಲ್ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಇವತ್ತು ಅವರ ಬೇಲ್ ರದ್ದಾಗಬೇಕು ಅನ್ನೋ ನಿಟ್ಟಿನಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು ಸುಪ್ರೀಂ ಕೋರ್ಟ್ನಲ್ಲಿ. ಯಾವ ರೀತಿಯಾಗಿ ನಡೀತು ಹಾಗಾದ್ರೆ? ದರ್ಶನ್ ಪರ ವಕೀಲರು ಏನೆಲ್ಲ ಹೇಳಿದ್ರು? ಸಹಜವಾದಂತ ಪ್ರಶ್ನೆ. ದರ್ಶನ್ ಅವರ ಪರ ವಕೀಲರು ಯಾವ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ರು, ಜೊತೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಏನೆಲ್ಲ ಪ್ರಶ್ನೆಗಳನ್ನ ಮಾಡಿದ್ರು, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತ ಡೀಟೇಲ್ಸ್ ಈಗ ನೋಡ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಸರ್ಕಾರದ ಪರ ವಕೀಲರು ವಾದವನ್ನ ಮಾಡಿದ್ದಾರೆ. ಸಿದ್ಧಾರ್ಥ್ ಲೂತ್ರಾ ಅವರು ಸರ್ಕಾರದ ಪರವಾಗಿ ಇವತ್ತು ವಾದವನ್ನ ಮಂಡನೆ ಮಾಡಿರೋದು. ಸೊ ಹಾಗಾಗಿ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆಗುತ್ತಾ? ನ್ಯಾಯಮೂರ್ತಿ ಪರ್ದಿವಾಲಾ ನೇತೃತ್ವದ ಪೀಠ ವಿಚಾರಣೆಯನ್ನ ನಡೆಸಿದೆ ಇವತ್ತು. ನ್ಯಾಯಮೂರ್ತಿ ಪರ್ದಿವಾಲಾ ನೇತೃತ್ವದ ಪೀಠ ವಿಚಾರಣೆಯನ್ನ ನಡೆಸಿರೋದು ಇವತ್ತು. ನ್ಯಾಯಮೂರ್ತಿ ಪರ್ದಿವಾಲಾ ನೇತೃತ್ವದ ಪೀಠ ವಿಚಾರಣೆಯನ್ನ ನಡೆಸಿ ಬಹಳಷ್ಟು ಹೊತ್ತು ಏನು ಬೇಕಾದರೂ ಆಗುವಂತ ಸಂದರ್ಭ. ಅಂದ್ರೆ ಇವತ್ತೇ ಒಂದು ತೀರ್ಮಾನಕ್ಕೆ ಬಂದು ಬಿಡುತ್ತೇನೋ ನ್ಯಾಯಪೀಠ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ಈಗ 10 ದಿನಗಳ ಕಾಲ ಸಮಯಾವಕಾಶ ಇದೆ. ಜೊತೆಗೆ ಒಂದು 10 ದಿನದ ಒಳಗೆ ಒಂದು ನಿರ್ಧಾರ ಅಂತೂ ಹೊರಗಡೆ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್, ಪ್ರತಿಯೊಬ್ಬರ ಪಾತ್ರದ ಬಗ್ಗೆಯೂ ಕೂಡ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಹತ್ಯೆಯ ಉದ್ದೇಶವೇನು ಅಂತ ಪ್ರಶ್ನಿಸಿದ್ದಾರೆ ನ್ಯಾಯಮೂರ್ತಿಗಳು. ಸಿಸಿಟಿವಿಯಲ್ಲಿ ವಾಹನಗಳು ಓಡಾಡಿರೋದು ಸೆರೆಯಾಗಿದೆ. ಸೆಕ್ಯೂರಿಟಿ ಹೇಳಿಕೆ ಆಧರಿಸಿ ಎಫ್ಐಆರ್ ಅನ್ನ ಮಾಡಿದ್ದಾರೆ. ಸೆಕ್ಯೂರಿಟಿ ಹೇಳಿಕೆ ಆಧರಿಸಿ ಎಫ್ಐಆರ್ ಅನ್ನ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಜಡ್ಜ್ ಇಲ್ಲಿ ತಿಳಿಸಿರೋದು. ಸೊ ಇಂಟ್ರೆಸ್ಟಿಂಗ್ ಆಗಿ ಇವತ್ತು ನಡೀತು ವಾದ ಪ್ರತಿವಾದ ಎಲ್ಲವೂ ಕೂಡ. ನೆಕ್ಸ್ಟ್ ಪಾಯಿಂಟ್, ಘಟನೆಯ ಅಂಶಗಳನ್ನ ಸರ್ಕಾರದ ಪರ ವಕೀಲರು ಇವತ್ತು ತಿಳಿಸಿದ್ದಾರೆ. ಘಟನೆಯ ಅಂಶಗಳನ್ನ ಇವತ್ತು ಏನೇನೆಲ್ಲ ಆಯಿತು, ಯಾವೆಲ್ಲ ರೀತಿಯಾಗಿ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತು ಅಂತ ಹೇಳಿ. ದರ್ಶನ್ ಅವರ ಬೇಲ್ ಭವಿಷ್ಯ ಇನ್ನು 10 ದಿನಗಳಲ್ಲಿ ಬರುತ್ತೆ. ಇವತ್ತೇ ಒಂದು ತೀರ್ಮಾನ ಆಗುತ್ತೆ, ಒಂದು ತೀರ್ಪು ಬರುತ್ತೆ ಅಂತ ಹೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಆಗಿದ್ದೇ ಬೇರೆ. ಇವತ್ತು ವಾದ ಪ್ರತಿವಾದ ಆಲಿಸಿದಂತ ನ್ಯಾಯಮೂರ್ತಿಗಳು ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಅಂತಿಮವಾದಂಥ ತೀರ್ಪು ಬಂದೇ ಬರುತ್ತೆ ಇನ್ನು 10 ದಿನಗಳ ಒಳಗೆ. ಸಹಜವಾಗಿ ಟೆನ್ಷನ್ನಲ್ಲಿದ್ದಾರೆ. ಇವತ್ತಿನ ವಾದ ಪ್ರತಿವಾದವನ್ನ ಆಲಿಸಿದಂತ ದರ್ಶನ್ ಅವರು ಬಹಳಷ್ಟು ಟೆನ್ಷನ್ ನಲ್ಲಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನ್ಯಾಯಮೂರ್ತಿಗಳು ಇವತ್ತು ಸಹಜವಾಗಿ ದರ್ಶನ್ ಅವರ ವಿರೋಧ ರೀತಿಯಲ್ಲಿ ವಿರೋಧವಾಗಿಯೇ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ. ಸಿದ್ಧಾರ್ಥ ದವೆ ಅಂದ್ರೆ ದರ್ಶನ್ ಅವರ ಪರ ವಕೀಲರಿಗೆ ಯಾಕೆ ನಾವು ದರ್ಶನ್ ಅವರ ಬೇಲನ್ನ ಕ್ಯಾನ್ಸಲ್ ಮಾಡಬಾರದು ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಯನ್ನ ಮಾಡ್ತಾರೆ. ಯಾವ ಕಾರಣಕ್ಕೆ ನಾವು ಮಾಡಬಾರದು? ಜೊತೆಗೆ ಹೈಕೋರ್ಟ್ನ ಒಂದಿಷ್ಟು ಈ ತೀರ್ಪಿದೆ ಅಥವಾ ಹೈಕೋರ್ಟ್ನ ಬೇಲ್, ಹೈಕೋರ್ಟ್ ಏನ್ ಬೇಲ್ ಕೊಟ್ಟಿದೆಯಲ್ಲ ದರ್ಶನ್ ಅವರಿಗೆ, ಅದನ್ನು ಕೂಡ ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು. ಈ ಹತ್ಯೆಯ ಉದ್ದೇಶ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ನ್ಯಾಯಮೂರ್ತಿಗಳು. ಸಿಸಿಟಿವಿಯಲ್ಲಿ ವಾಹನಗಳು ಓಡಾಡಿರೋದು ಸರಿಯಾಗಿದೆ. ಸರ್ಕಾರದ ಪರ ವಕೀಲರ ವಾದ ಇದು. ಸೆಕ್ಯೂರಿಟಿ ಹೇಳಿಕೆ ಆಧರಿಸಿ ಎಫ್ಐಆರ್ ಅನ್ನ ಮಾಡಿದ್ದಾರೆ. ಘಟನಾ ಸ್ಥಳ ಕೂಡ ಮಹಜರು ಮಾಡಿದ್ದಾರೆ. ಘಟನಾ ಸ್ಥಳ ಕೂಡ ಮಹಜರು ಮಾಡಿದ್ದಾರೆ. ಅಂದ್ರೆ ಪಟ್ಟಣಗೆರೆ ಶೆಡ್ ಇದೆಯಲ್ಲ, ಆ ಶೆಡ್ಗೆ ಹೋಗಿ ಪೊಲೀಸ್ನವರು ಮಹಜರು ಮಾಡಿದ್ದಾರೆ. ಸೊ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇತ್ತು. ಸರ್ಕಾರದ ಪರ ವಕೀಲರ ವಾದ ಇದು. ಘಟನಾ ಸ್ಥಳವನ್ನು ಕೂಡ ಮಹಜರು ಮಾಡಲಾಯಿತು. ಘಟನೆ ಆದ ನಂತರ ಯಾಕಾಯ್ತು, ಯಾರು ಆತ, ಇದರಲ್ಲಿ ದರ್ಶನ್ ಅವರ ಪಾತ್ರ ಏನು, ಎಲ್ಲದರ ಬಗ್ಗೆಯೂ ಕೂಡ ತನಿಖೆ ಆರಂಭ ಆಯಿತು. ಎಲ್ಲದರ ಬಗ್ಗೆಯೂ ಕೂಡ ತನಿಖೆ ಆರಂಭ ಆಯಿತು. ಬಹಳ ಪ್ರಮುಖವಾಗಿ ಕೇಸ್ ಬೆನ್ನಟ್ಟಿದ ಸಂದರ್ಭದಲ್ಲಿ ಸುಮ್ಮನಹಳ್ಳಿಯಿಂದ ನೇರವಾಗಿ ಹೋಗಿದ್ದೆ ಪಟ್ಟಣಗೆರೆ ಶೆಡ್ವರೆಗೂ. ಪಟ್ಟಣಗೆರೆ ಶೆಡ್ನಲ್ಲಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಹತ್ಯೆ ಮಾಡಿದ್ರು. ಆತನನ್ನ ಕರ್ಕೊಂಡು ಬಂದು ಆತನನ್ನ ಹೊಡೆದು ಹಲ್ಲೆ ಮಾಡಿ ಆತನ ಜೀವ ತೆಗೆದಿದ್ದಾರೆ. ಯಾರ್ಯಾರು ಯಾರ್ಯಾರು ಅಂತ ಬಂದಾಗ ಒಂದಿಷ್ಟು ಜನರ ಹೆಸರುಗಳು ಕೇಳಿ ಬರುತ್ತೆ. ಬಹಳ ಪ್ರಮುಖವಾಗಿ ಕೇಳಿ ಬಂದಂತ ಹೆಸರು ನಟ ದರ್ಶನ್. ಘಟನಾ ಸ್ಥಳ ಪಟ್ಟಣಗೆರೆ ಶೆಡ್. ಪಟ್ಟಣಗೆರೆ ಶೆಡ್ಗೆ ಹೋದಂತ ಸಂದರ್ಭದಲ್ಲಿ ಎಲ್ಲ ಕಡೆ ರಕ್ತ ಬಿದ್ದಿತ್ತು. ಒಂದಿಷ್ಟು ಆತನನ್ನ ಹೊಡೆಯೋದಕ್ಕೆ ಬಳಸಿದಂತ ವಸ್ತುಗಳು ಕೂಡ ಅಲ್ಲಿ ಪತ್ತೆಯಾದವು. ವಸ್ತುಗಳು ಕೂಡ ಪತ್ತೆಯಾದವು. ಕಟ್ಟಿಗೆ, ಕಬ್ಬಿಣದ ರಾಡ್ ಎಲ್ಲವೂ ಕೂಡ ಪತ್ತೆ ಆದ್ವು. ಅದಾದ ನಂತರ ಆತನನ್ನ ಬ್ರೂಟಲ್ ಆಗಿ ಮರ್ಡರ್ ಮಾಡಿದ್ದಾರೆ. ಮರ್ಡರ್ ಮಾಡಿ ಇಲ್ಲಿಂದ ಹೋಗಿ ಸುಮ್ಮನಹಳ್ಳಿಯ ಆ ಒಂದು ಕಾಲುವೆ ಇದೆಯಲ್ಲ, ರಾಜಕಾಲುವೆ, ಅದರ ಪಕ್ಕದಲ್ಲಿ, ಆ ಚರಂಡಿಯ ಪಕ್ಕದಲ್ಲಿ ಬಿಸಾಕ ಬಂದಿದ್ದಾರೆ ಆತನನ್ನ, ಆತನ ಮೃತದೇಹವನ್ನ. ಇದೆಲ್ಲವೂ ಕೂಡ ತನಿಖೆಯಲ್ಲಿ ಬಯಲಾಗಿರುವಂತ ಅಂಶ. ಸೊ ಹೀಗೆ ಹತ್ತು ಹಲವು ವಿಚಾರಗಳು ಇವತ್ತು ಚರ್ಚೆಗೆ ಬಂತು ನ್ಯಾಯಾಧೀಶರ ಎದುರುಗಡೆ. ಸೊ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿ ನಡೀತು. ಸರ್ಕಾರದ ಪರ ವಕೀಲರು ಸಿದ್ಧಾರ್ಥ್ ಲೂತ್ರಾ ಅವರು ವಾದವನ್ನ ಮಂಡನೆ ಮಾಡಿದ್ರು ಆರಂಭದಲ್ಲಿ.